ಮಹಿಳೆಯರಿಗೋಸ್ಕರ ನಾವು ಮಾಡ್ತಿರುವಂತಹ ಮಹಿಳೆಯರಿಗೋಸ್ಕರ, ಮಹಿಳೆಯರಿಗಾಗಿ ಅನ್ನುವ ಚಿತ್ರವನ್ನ ಮುಡಿಪಾಗಿಟ್ಟು ನಮ್ಮ ನೆಚ್ಚಿನ ನಾಯಕರು ಸಿದ್ದರಾಮಯ್ಯರವರಿಗೆ ಜೋರಾದ ಚಪ್ಪಾಳೆಯ ಮುಖಾಂತರ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ, ಅದುವೇ ನಮ್ಮ ಶ್ರೀಯುತರ ಪುಟ್ಟ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ. ಈ ಒಂದು ಅದ್ಭುತವಾದ ಕಾರ್ಯಕ್ರಮ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ಅಧ್ಯಕ್ಷರು ರೋಶ್ನಿ ಗೌಡರವರು ಮಹಿಳಾ ಸಮಾವೇಶ ಮತ್ತು ರಾಜ್ಯ ಸರ್ಕಾರಿ ಮಹಿಳಾ ನೌಕರನ್ನ ಕೋರ್ತಾ ಇದ್ದೀವಿ. ನಿಮ್ಮೆಲ್ಲರ ಬಂಧುಗಳೇ, ನಿಮ್ಮೆಲ್ಲ
ದೀನ ದಲಿತರ ಆಶಾ ಕಿರಣ, ಮಹಿಳೆಯರ ಪ್ರೇರಣೆ ಸಂಘಟನೆ ನೋಡಿ ನಾವು ಸಂಘಟನೆಯನ್ನು ಕಲಿಬೇಕು. ಸಭಾಪತಿಗಳಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಹೊರಟ್ಟಿ ಸರ್ ಅವರೇ, ಎಲ್ಲ.
ಪ್ರೀತಿಪೂರ್ವಕ ಕೃತಜ್ಞತೆಗಳನ್ನು ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಸ್ವಾಮಿಗಳಿಗೆ ಅಭಿನಂದನೆಗಳು. ನಿಮ್ಮೆಲ್ಲರ ಅಮೂಲ್ಯ ಚಪ್ಪಾಳೆಯೊಂದಿಗೆ ಮತ್ತಷ್ಟು ಮೆರುಗನ್ನ ರಂಗನ್ನ ಕೊಡಬೇಕು ತಾವೆಲ್ಲರೂ. ನಿಮ್ಮೆಲ್ಲರ ಜೋರ ಕೊಡಬೇಕು. ನಮ್ಮ ಮಾನ್ಯ ಶಾಸಕರು, ವಿಧಾನ ಪರಿಷತ್
ಆಗಮಿಸಿದ್ದಾರೆ. ಎಲ್ಲರಿಗೂ ಕೂಡ ನಾನು ಸಭೆಯ ಪರವಾಗಿ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೇನೆ.
ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ, ಉಪಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ನಮ್ಮೆಲ್ಲರ ನೆಚ್ಚಿನ ಸೋಲಿಲ್ಲದ ಸರದಾರರು ನಮ್ಮ ಸಭಾಪತಿಗಳು ಅವರ ಅಮೃತ ಹಸ್ತದಿಂದ ಮತ್ತು ನಮ್ಮೆಲ್ಲರ.
ಮಹಿಳೆಯರಿಗೋಸ್ಕರ ನಾವು ಯಾವತ್ತೂ ಕೂಡ ಮಹಿಳೆಯರಿಗೋಸ್ಕರ, ಮಹಿಳೆಯರಿಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಎಲ್ಲರ ಮೆಚ್ಚಿದ ನಾಯಕರು ಶ್ರೀ ಸಿದ್ದರಾಮಯ್ಯರವರಿಗೆ ಜೋರಾದ ಚಪ್ಪಾಳೆಯ ಮುಖಾಂತರ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ, ಅದುವೇ ನಮ್ಮ ಶ್ರೀಯುತರಾದಂತಹ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ. ಈ ಒಂದು ಅದ್ಭುತವಾದ ಕಾರ್ಯಕ್ರಮ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ಅಧ್ಯಕ್ಷರು ರೋಶ್ನಿ ಗೌಡರವರು ಮಹಿಳಾ ಸಮಾವೇಶ ಮತ್ತು ರಾಜ್ಯ ಸರ್ಕಾರಿ ಮಹಿಳಾ ನೌಕರರನ್ನ ಕೋರ್ತಾ ಇದ್ದೀವಿ. ನಿಮ್ಮೆಲ್ಲರ ಬಂಧುಗಳೇ, ನಿಮ್ಮೆಲ್ಲ
ದೀನ ದಲಿತರ ಆಶಾ ಕಿರಣ, ಮಹಿಳೆಯರ ಪ್ರೇರಣೆ ಸಂಘಟನೆ ನೋಡಿ ನಾವು ಸಂಘಟನೆಯನ್ನು ಕಲಿಬೇಕು. ಸಭಾಪತಿಗಳಾಗಿರ್ತಕ್ಕಂಥ ಶ್ರೀ ಬಸವರಾಜ್ ಹೊರಟ್ಟಿ ಸರ್ ಅವರೇ, ಎಲ್ಲ.
ಪ್ರೀತಿಪೂರ್ವಕ ಕೃತಜ್ಞತೆಗಳನ್ನು ಸ್ವೀಕರಿಸ್ತಾ ಇದ್ದಾರೆ. ಅವರಿಗೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಸಭಾಪತಿಗಳಿಗೆ ಅಭಿನಂದನೆಗಳು. ನಿಮ್ಮೆಲ್ಲರ ಅಮೂಲ್ಯ ಚಪ್ಪಾಳೆಯೊಂದಿಗೆ ಮತ್ತಷ್ಟು ಮೆರುಗನ್ನ ರಂಗನ್ನ ಕೊಡಬೇಕು ತಾವೆಲ್ಲರೂ. ನಿಮ್ಮೆಲ್ಲರ ಜೋರ ಬರಬೇಕು. ನಮ್ಮ ಮಾನ್ಯ ಶಾಸಕರು, ವಿಧಾನ ಪರಿಷತ್
ಸ್ವೀಕರಿಸಲು ಆಗಮಿಸಿದ್ದಾರೆ. ಎಲ್ಲರಿಗೂ ಕೂಡ ನಾನು ಸಭೆಯ ಪರವಾಗಿ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೇನೆ.
ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ, ಉಪಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದ ನಮ್ಮೆಲ್ಲರ ನೆಚ್ಚಿನ ಸೋಲಿಲ್ಲದ ಸರದಾರರು ನಮ್ಮ ಸಭಾಪತಿಗಳು ಅವರ ಅಮೃತ ಹಸ್ತದಿಂದ ಮತ್ತು ನಮ್ಮೆಲ್ಲರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.